ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಮಾನ್ವಿನಗರದ ನೇತಾಜಿ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ನೇತಾಜಿ ಶಿಕ್ಷಣ ಸಂಸ್ಥೆ ಸಂಯುಕ್ತಾಶ್ರಯದಲ್ಲಿ ನಡೆದ ಜಿಲ್ಲಾ ಮಟ್ಟದ ಕಾವ್ಯ ಕಮ್ಮಟ ಕಾರ್ಯಕ್ರಮವನ್ನು ಬೆಂಗಳೂರಿನ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಸದಸ್ಯರಾದ ಡಾಕ್ಟರ್ ಜಾಜಿ ದೇವೇಂದ್ರಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕಾವ್ಯಗಳು ಸಮಾಜಕ್ಕೆ ಅಸ್ತ್ರಗಳಿದ್ದಂತೆ. ಪ್ರಸ್ತುತ ದಿನಗಳಲ್ಲಿ ರಾಜ್ಯಾದ್ಯಂತ ಹೆಚ್ಚಿನ ಕವಿಗಳು ಬರೆಯಲು ಪ್ರಾರಂಭಿಸಿದ್ದಾರೆ. ಕೊಪ್ಪಳ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಹೆಚ್ಚಿನ ಕಾವ್ಯಗಳನ್ನು ಬರೆಯುತ್ತಿದ್ದಾರೆ. ಇದಕ್ಕೆಲ್ಲ ಕವಿರಾಜ ಮಾರ್ಗವೇ ಕಾರಣ. ಕಾವ್ಯ ಬರೆಯಲು ಜ್ಞಾನ, ಓದು ಮುಖ್ಯವಲ್ಲ, ಯಾರು ಬೇಕಾದರೂ ಬರೆಯಬಹುದು. ಹೊಸ ಸಾಮಾಜಿಕ ಲೋಕಕ್ಕೆ ಇಂದು ಕವಿಗಳು ತೆರೆದುಕೊಳ್ಳಬೇಕಾಗಿದೆ. ನಾಡಿನ ಅನೇಕ ವಚನಕಾರರು, ತತ್ವಪದಕಾರರು ಮಾನವೀಯ ಪಥದಲ್ಲಿ ಸಾಗಿ ರಚಿಸಿದ ಕವಿತೆಗಳಾಗಿರುವುದರಿಂದ ಶತಮಾನಗಳಿಂದಲೂ ಮೌಖಿಕವಾಗಿ ಇಂದಿಗೂ ಕೂಡ ಉಳಿದುಕೊಂಡು ಬಂದಿವೆ ಎಂದು ತಿಳಿಸಿದರು.
ಕನ್ನಡದಲ್ಲಿ ಏನು ಕಾವ್ಯ ಟ್ರೆಂಡ್ ಇದೆ, ಏನನ್ನು ನಾವು ಓದಬೇಕು, ಏನನ್ನು ಬರಿಬೇಕು ಅನ್ನೋದು ಖಂಡಿತವಾಗಿ ನಾವು ಕಲಿಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಪ್ರಸಿದ್ಧ ಒಂದು ವಚನ ಇದೆ, ಜ್ಞಾನ ಶೂನ್ಯಕ್ಕೆ ಒಡಲು ಅಂತ. ಯಾವತ್ತೂ ಕೂಡ ಕವಿತೆ ಇದೆಯಲ್ಲ, ಅದು ಶೂನ್ಯಕ್ಕೆ ಒಡಲು. ಜ್ಞಾನ ಬೇರೆನೇ, ಕವಿತೆನೇ ಬೇರೆ. ಜ್ಞಾನ ಶೂನ್ಯಕ್ಕೆ ಒಡಲು ಅನ್ನುವಾಗ ಒಡಲು ಮತ್ತು ಜ್ಞಾನ ಮತ್ತು ಶೂನ್ಯ ಇವೆಲ್ಲವೂ ಕೂಡ ಒಂದು ಸಾಹಿತ್ಯದ ಆತ್ಮ ಅಥವಾ ಕಾವ್ಯದ ಆತ್ಮವಾಗಿ ಸಂಯೋಗಗೊಂಡಾಗಲೇ ಒಂದು ಬರೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾವತ್ತೂ ಕೂಡ ಕಾವ್ಯ ಒಂದು ದೊಡ್ಡ ಅಸ್ತ್ರ ಸಮಾಜಕ್ಕೆ. ಇವತ್ತು ನಮಗೆ ಒಂದೊಂದು ಜಿಲ್ಲೆಯಲ್ಲಿ ಕನಿಷ್ಠ ಅಂದರೆ 300ರಿಂದ 400 ಜನ ಬರೀತಾ ಇದ್ದಾರೆ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು 450 ಜನ ಬರೀತಾರೆ, ರಾಯಚೂರು ಜಿಲ್ಲೆಯಲ್ಲಿ ಒಂದು 500 ಜನ ಬರೀತಿರ್ಬೋದು, ಬಳ್ಳಾರಿಯಲ್ಲಿ ಒಂದು 400 ಜನ, ಇಡೀ ಕರ್ನಾಟಕದಲ್ಲಿ ಸಾವಿರಗಟ್ಟಲೆ ಜನ ಬರಿತಾ ಇದ್ದಾರೆ. ಅದಕ್ಕೆ ಮತ್ತೆ ಮತ್ತೆ ನಮಗೆ ನೆನಪಾಗೋದು ಕವಿರಾಜ ಮಾರ್ಗ ಕಾರಣ. ಕುರಿತೋದದೆಯು ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಅನ್ನೋ ವಾಕ್ಯ ಇದೆಯಲ್ಲ, ಕುರಿತೋದದೆಯು ಅಂದ್ರೆ ಮಿಸ್ಇಂಟರ್ಪ್ರಿಟೇಷನ್ ಆಗಿದೆ ಬಹಳ ಕಡೆ. ಓದೋದಕ್ಕೂ ಕವಿತೆ ಬರೆಯೋದಕ್ಕೂ ಯಾವುದೇ ಸಂಬಂಧ ಇಲ್ಲ. 2ನೇ ಕ್ಲಾಸು, 3ನೇ ಕ್ಲಾಸು, 5ನೇ ಕ್ಲಾಸು ಅಥವಾ ಡಿಗ್ರಿನೋ PhD ಬರೆದವ್ರು ಬಹಳ ಅದ್ಭುತ ಬರೀತಾರಂತ ಏನೂ ಇಲ್ಲ. ಅಪಾರವಾದ ಜನಪದ ಸಾಹಿತ್ಯ ನಮ್ಮ ನೆಲದಲ್ಲಿದೆ. ಅವ್ರು ಏನು ಓದಿಲ್ಲ, ಬರೆದಿಲ್ಲ. ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾದಂಥ ದರೋಜಿ ಈರಮ್ಮ 9 ಮಹಾಕಾವ್ಯಗಳನ್ನ ತನ್ನ ಎದೆಯ ಒಳಗಿಂದ ಹಾಡ್ತಾರೆ. 9 ಮಹಾಕಾವ್ಯಗಳನ್ನು ಆಕೆ ಆಡಿದಂಥ ಬೊಬ್ಬಲಿ ನಾಗಿರೆಡ್ಡಿ ಕವಿತೆ ಕಾವ್ಯ, ಕೃಷ್ಣಗೊಲ್ಲರ ಕಥನಗಳು ಎಷ್ಟು ಅದ್ಭುತವಾಗಿದೆ. ಅಂದರೆ ನಾವು ಓದಿಗೂ ಬರಹಕ್ಕೂ ಜ್ಞಾನಕ್ಕೂ ಕವಿತೆಗೂ ಅಭಿವ್ಯಕ್ತಿಯ ಸಂವಹನಕ್ಕೂ ಯಾವುದೇ ಬಗೆಯ ನೇರ ಸಂಬಂಧಗಳು ಇಲ್ಲ. ಯಾರು ಬೇಕಾದ್ರೂ ಬರೀಬೋದು.
ವಗ್ರ ಹನುಮಂತಪ್ಪ ಅಂತ ಒಬ್ಬ ಬಳ್ಳಾರಿ ಜಿಲ್ಲೆಯಲ್ಲಿದ್ದಾರೆ ಮಹಿಳಾ.
ಜಿಲ್ಲಾ ಮಟ್ಟದ ಕಾವ್ಯ ಕಮ್ಮಟದ ಅಂಗವಾಗಿ ವಿವಿಧ ಗೋಷ್ಠಿಗಳನ್ನು ನಡೆಸಲಾಯಿತು. ಡಾಕ್ಟರ್ ಶಿವಯ್ಯ ಹಿರೇಮಠ ಹಳೆಗನ್ನಡ ಕಾವ್ಯದ ವಸ್ತುಗಳು, ಮಂಡಲಗಿ ಪ್ರಸನ್ನರವರು ಹೊಸಗನ್ನಡ ಕಾವ್ಯ ಬದಲಾದ ಸ್ವರೂಪ ಕುರಿತು ಉಪನ್ಯಾಸ ನೀಡಿದರು. ಈ ಕಾವ್ಯ ಕಮ್ಮಟ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ವಕೀಲರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಸಹ ಕಾರ್ಯದರ್ಶಿ ವೆಂಕಣ್ಣ ಯಾದವ್, ಸಾಹಿತಿ ಮಹಂತೇಶ್ ಮಸ್ಕಿ, ವೀರ ಹನುಮನ್, ಶಿವರಾಜ್ ನಾಯ್ಕ್ ವಕೀಲರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಅರುಣ್ ಕುಮಾರ್ ಚಂದ, ಲಕ್ಷ್ಮಣ್ ಜಾನೇಕಲ್, ನೇತಾಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಇ ನರಸಿಂಹ, ಕಾರ್ಯದರ್ಶಿ ವಿಜಯಲಕ್ಷ್ಮಿ ನರಸಿಂಹ, ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಸುರೇಶ್ ಕುರ್ಡಿ ಸೇರಿದಂತೆ ಇನ್ನಿತರರು ಇದ್ದರು.